Friends, ಅದೇ ಕುಣಿಗಲ್ ಹೈವೇ, ಇಲ್ಲೇನೆ ನಿಮ್ಗೆ ಸೈಟು ಮತ್ತೆ ಮನೆ ಎರಡೂ ಕೂಡ ಸೇಲ್ಗಿರೋದು. ಫ್ರೆಂಡ್ಸ್, ನೀವೇನಾದ್ರೂ ನೆಲಮಂಗ್ಲ ಅಲ್ಲಿ ಸೈಟು ಅಥವಾ ಮನೆ ಏನಾದ್ರೂ ಪರ್ಚೇಸ್ ಮಾಡ್ಬೇಕು ಅಂತ ನೋಡ್ತಾ ಇದ್ದೀರಾ? ಇನ್ನ ಈ ಜಾಗದಲ್ಲಿ ನಿಮ್ಗೆ ಸೈಟ್ ಬೇಕಾದ್ರೂ ಸಿಗುತ್ತೆ, ಇಲ್ಲ ಕಟ್ಟಿರೋ ಮನೆ ಬೇಕಾದ್ರೂ ಕೂಡ ಸಿಗುತ್ತೆ. ಇದು ನಿಮ್ಗೆ ಕುಣಿಗಲ್ ರೋಡ್ ಅಲ್ಲಿ ಬರುತ್ತೆ. ನೆಲಮಂಗ್ಲ ಸರ್ಕಲ್ ಇಂದ ಜಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಈ ಲೇಔಟ್ ಇರೋದು. ಇನ್ನ ಈ ಲೇಔಟ್ ಅಲ್ಲಿ ಬೇಸಿಕ್ ಅಮ್ಯುನಿಟೀಸ್ ಅನ್ನೋದನ್ನ ನೋಡೋದಿತ್ತು ಅಂದ್ರೆ ನೋಡ್ಬೋದು, ನಿಮ್ಗೆ 40 ಫೀಟ್ ತಾರ್ ರೋಡ್ ನ ಕೊಟ್ಟಿದ್ದಾರೆ. ಮತ್ತೆ ಡ್ರೈನೇಜ್ ಆಗಿರ್ಬೋದು, ಸ್ಯಾನಿಟರಿ ಆಗಿರ್ಬೋದು, ಎಲೆಕ್ಟ್ರಿಕಲ್ ಪೋಲ್ ಆಗಿರ್ಬೋದು, ಪ್ರತಿ ಒಂದು ವರ್ಕ್ನು ಕೂಡ ತುಂಬಾನೇ ಚೆನ್ನಾಗಿ ಕಂಪ್ಲೀಟ್ ಮಾಡ್ಕೊಟ್ಟಿದ್ದಾರೆ. ಈ ಲೇಔಟ್ ಅಲ್ಲಿ ಸರೌಂಡಿಂಗ್ ಡೆವಲಪ್ಮೆಂಟ್ ಅನ್ನೋದನ್ನ ನೋಡೋದಿತ್ತು ಅಂದ್ರೆ ಕುಣಿಗಲ್ ಹೈವೇಗೆ ಅಟ್ಯಾಚ್ಡ್ ಆಗಿದೆ. ನೆಲಮಂಗ್ಲ ಇಂದ ಜಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ. ಇನ್ನು ಅಕ್ಕಪಕ್ಕ ಮನೆಗಳು ಕನ್ಸ್ಟ್ರಕ್ಷನ್ ಆಗಿರೋದ್ರಿಂದ ಯಾವುದೇ ತರ ತೊಂದರೆ ಇಲ್ದಲೆ ನೀವು ಇಲ್ಲಿ ಬಂದು ಸ್ಟೇ ಆಗಿರ್ಬೋದು. ಇನ್ನ ಬನ್ನಿ, ತಡ ಮಾಡ್ದಲೆ ವಿಡಿಯೋ ಒಳಗಡೆ ಹೋಗೋಣ.
PK creations ಯೂಟ್ಯೂಬ್ನವ್ರಿಗೆ Subscribe ಮಾಡಿ, ಮಾಡ್ತಾನೇ ಇರಿ ಎಂದು ಅದು ಬಾಳಲಿ, ಬೆಳಗಲಿ, ಉದ್ಧಾರ ಆಗಲಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ PK creation. Friends, ನೀವು ಇವಾಗ ನೋಡ್ತಿರೋ ಮನೆ 30ಗೆ 50 ಅಂದ್ರೆ 1500 ಸ್ಕ್ವೇರ್ ಫೀಟ್ ಅಲ್ಲಿ ಕಟ್ಟಿರುವಂತಹ ಒಂದು G+2 ಮನೆ. ಕಂಪ್ಲೀಟ್ ಬಿಲ್ಡಿಂಗ್ ಅಲ್ಲಿ 2 BHK 1 ಮನೆ ಬರುತ್ತೆ, 3 BHK 1 ಮನೆ ಬರುತ್ತೆ. ನೀವೇನಾದ್ರೂ ಈ ಮನೆ ನೋಡಕ್ ಬಂದ್ರೆ ಪ್ಲಸ್ ಸೈಟನ್ನು ಕೂಡ ನೀವು ನೋಡ್ಬೋದು. ಸೈಟ್ ಬೇಕಾ ಅಥವಾ ಮನೆ ಬೇಕಾ, ಎರಡರಲ್ಲೊಂದನ್ನ ನೀವು ಪರ್ಚೇಸ್ ಮಾಡ್ಬೋದು. ಇನ್ನ ಈ ಲೊಕೇಶನ್ ಬಂದು ಕುಣಿಗಲ್ ಹೈವೇಗೆ ಅಟ್ಯಾಚ್ಡ್ ಆಗಿದೆ. ನೆಲಮಂಗ್ಲ ಇಂದ ಜಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುವಂತದ್ದು. ಇನ್ನ ಯಾರೆಲ್ಲ ನಮ್ ಚಾನೆಲ್ ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಮರಿದಲೆ ವಿಡಿಯೋಗೊಂದು ಲೈಕ್ ಮಾಡಿ, Subscribe ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಾದ್ರೂ ಈ ತರ ನೆಲಮಂಗ್ಲಾಗೆ ಅಟ್ಯಾಚ್ಡ್ ಆಗಿ ಸೈಟು ಅಥವಾ ಮನೆ ಏನಾದ್ರೂ ನೋಡ್ತಿತ್ತು ಅಂದ್ರೆ ಅವ್ರಿಗೂ ಕೂಡ ಈ ವಿಡಿಯೋ ಲಿಂಕ್ ನ ಮರಿದಲೆ ಶೇರ್ ಮಾಡಿ. ಸೊ ಇನ್ನ ಬನ್ನಿ, ತಡ ಮಾಡ್ದಲೆ ಮನೆ ಒಳಗಡೆ ಹೋಗೋಣ. ಮನೆ ಒಳಗಡೆ ಯಾವ್ಯಾವ ತರ ವರ್ಕ್ ನ ಕಂಪ್ಲೀಟ್ ಮಾಡ್ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಬಟ್ ಪ್ರೆಸೆಂಟು ಈಗ ಏನು ಇದೆ ಸೊ ಅದೇ ತರನೇ ನಿಮ್ಗೆ ಕೊಡ್ತಿರೋದು. ಅಪ್ ಟು ಒಂದು 80% ವರ್ಕು ಕಂಪ್ಲೀಟ್ ಆಗಿದೆ. ಮಿಕ್ಕಿದ್ದು ಏನ್ ವರ್ಕ್ ಇದೆ ಅದನ್ನ ನೀವೇ ಫಿನಿಶಿಂಗ್ ಮಾಡ್ಕೊಬೇಕಾಗುತ್ತೆ. ಈಗ ಯಾವ ತರ ಇದೆ ಅದನ್ನೇ ಕೊಡ್ತಿದ್ದಾರೆ. ಸೊ ಈ ಮನೆ ಪ್ರೈಸ್ ಬಂದು 1,05,00,000 ಪ್ರೆಸೆಂಟ್ಗೆ ಹೇಳ್ತಿದ್ದಾರೆ. ಸೊ ನೀವೇನಾದ್ರೂ ಮನೆ ಏನಾದ್ರೂ ಬೇಡ ಅಂದ್ರೆ 4,000 rupees per square feet ಒಂದು ಸೈಟು ಕೂಡ ಇದೆ. ಸೈಟ್ ಬೇಕಾದ್ರೆ ಸೈಟ್ ನ ತಗೊಳ್ಳಿ, ಅಥವಾ ಮನೆ ಏನಾದ್ರೂ ಬೇಕು ಅಂತಂದ್ರೆ ಮನೆನ ಪರ್ಚೇಸ್ ಮಾಡ್ಬೋದು. ಒಂದ್ಸರಿ ಮನೆ ಒಳಗಡೆ ತೋರಿಸ್ತೀನಿ ಯಾವ ತರ ಇದೆ ಅಂತ ನೋಡ್ಬಿಡಿ. ಇದು ಪಾರ್ಕಿಂಗ್ ಬರುತ್ತೆ. ಸೊ ಪಾರ್ಕಿಂಗ್ ದೊಡ್ಡದಾಗೇನೆ ಮಾಡಿದ್ದಾರೆ. ಒಂದೆರಡು ಕಾರು, ಒಂದ್ ಮೂರ್ ಬೈಕ್ ನ ಈಸಿಯಾಗಿ ನಿನ್ಸ್ಕೊಬೋದು.
ಯಾರೆಲ್ಲ ನೆಲಮಂಗ್ಲಗೆ ಹತ್ರದಲ್ಲಿ ಮನೆ ನೋಡ್ತಿದ್ದೀರಾ, ಆದಷ್ಟು ಒಂದ್ಸರಿ ವಿಸಿಟ್ ಮಾಡಿ. ನಿಮ್ಗೆ ಓಕೆ ಆಯ್ತು ಅಂತ ಅಂದ್ರೆ ಒಂದೊಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ಕೊಬೋದು. ಇನ್ನ ಇದು ಹಾಲ್ ಬರುತ್ತೆ, ಇದು ಕಿಚನ್ ಬರುತ್ತೆ. ಇನ್ನ ಇಲ್ಲೇ ದೇವ್ರ ಮನೆನೂ ಕೂಡ ಮಾಡಿದ್ದಾರೆ. ಇದು 2 BHK ಬರೋದು. ಸೊ ಇದು ರೂಮ್ ಬರುತ್ತೆ, ಇದು ವಾಶ್ರೂಮ್ ಬರುತ್ತೆ, ಇದು ರೂಮ್ ಬರುತ್ತೆ. ಇದಕ್ಕೆ ಅಟ್ಯಾಚ್ಡ್ ಆಗಿ ವಾಶ್ರೂಮ್ ಕೂಡ ಇದೆ. ಸೊ ಪ್ರೆಸೆಂಟ್ ಯಾವ ಲೆವೆಲ್ ಅಲ್ಲಿ ಇದೆ ಇದೇ ಲೆವೆಲ್ ಅಲ್ಲಿ ನಿಮ್ಗೆ ಮನೆ ಕೊಡೋದು. ನೀವು ಈ ಮನೆನ ಪರ್ಚೇಸ್ ಮಾಡಿದ್ರೆ ಸೊ ಮಿಕ್ಕಿದ್ದು ಏನು ಕೆಲಸ ಇದೆ ಅದನ್ನ ನೀವೇ ಕಂಪ್ಲೀಟ್ ಮಾಡ್ಕೊಬೇಕಾಗುತ್ತೆ. ಇದ್ರ ಬೆಲೆ ಬಂದು 1,05,00,000. ಗ್ರೌಂಡ್ ಫ್ಲೋರ್ ಅಲ್ಲಿ 2 BHK, first floor ಅಲ್ಲಿ 3 BHK ಇದೆ. ಸೊ ನೋಡ್ಬೋದು, ಈ ಮನೆಯಿಂದ ಜಸ್ಟ್ ನೀವು ಟೆರಸ್ಗೆ ಹೋದ್ರೇನೆ ಸಾಕು, ಮೇನ್ ರೋಡೇ ಕಾಣುತ್ತೆ. ಸೊ ಕುಣಿಗಲ್ ಹೈವೇಗೆ ಅಟ್ಯಾಚ್ಡ್ ಆಗಿ ಈ ಮನೆ ಇರೋದು. ಸೊ ಸರೌಂಡಿಂಗು ಮನೆಗಳೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದಾರೆ. ಈ ಲೇಔಟ್ ನೀವು ಸೈಟ್ ತಗೊಂಡ್ರು ಅಥವಾ ಮನೆ ತಗೊಂಡ್ರು ಈ ಲೇಔಟ್ ಅಕ್ಕಪಕ್ಕ ಮನೆಗಳು ಕನ್ಸ್ಟ್ರಕ್ಷನ್ ಆಗಿರೋದ್ರಿಂದ ಯಾವುದೇ ತರ ತೊಂದರೆ ಇಲ್ದಲೆ ನೀವು ಇಲ್ಲಿ ಸ್ಟೇ ಆಗ್ಬೋದು. ಇನ್ನು ಇದು ಬಂದು ಫಸ್ಟ್ ಫ್ಲೋರ್ ಅಲ್ಲಿ ಇರೋದು. ಇದು ಪೂರ್ತಿಯಾಗಿ ಹಾಲ್ ಬರುತ್ತೆ, ಇದು ದೇವ್ರ ಮನೆ ಬರುತ್ತೆ, ಇದು ಕಿಚನ್ ಬರುತ್ತೆ. ಇದು 3 BHK ಇರೋದು. ಸೊ ಇಲ್ಲಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ನೀವು ಕುಣಿಗಲ್ ಹೈವೇಗೆ ಹೋಗ್ಬೋದು. ಇದು ಫಸ್ಟ್ ರೂಮ್ ಬರುತ್ತೆ. ಇನ್ನು ಇದು ಸೆಕೆಂಡ್ ರೂಮ್ ಅಟ್ಯಾಚ್ಡ್ ವಾಶ್ರೂಮ್ ಇದೆ. ಇದು ಮೂರನೇ ರೂಮ್ ಇದೆ, ಇದು ವಾಶ್ರೂಮ್ ಬರುತ್ತೆ. ಸೊ ಕಂಪ್ಲೀಟ್ ಬಿಲ್ಡಿಂಗು 2 BHK ಒಂದ್ ಮನೆ, 3 BHK ಒಂದ್ ಮನೆ ಇರೋದು. ಇದು ಯಾವ ತರ ಪ್ರೆಸೆಂಟ್ ಇದೆ ಅದೇ ತರ ನಿಮ್ಗೆ ಕೊಡ್ತಿರೋದು. ಏನೇ ವರ್ಕ್ ಇದ್ರೂ ನೀವೇ ಫಿನಿಶಿಂಗ್ ಮಾಡ್ಕೊಬೇಕಾಗುತ್ತೆ. ವರ್ಕ್ ಇನ್ನ ಪೆಂಡಿಂಗ್ ಇದೆ. ಸೊ ಯಾವ್ಯಾವ ವರ್ಕ್ ಪೆಂಡಿಂಗ್ ಇದೆ ಅದನ್ನ ನೀವೇ ಕಂಪ್ಲೀಟ್ ಮಾಡ್ಕೋಬೇಕು.
ಸೊ ಬಟ್ ಮನೆ ಮಾತ್ರ ಚೆನ್ನಾಗಿದೆ. ನಾರ್ಮಲ್ ಆಗಿ 3 BHK 2 BHK ಇದೆ. ಸೊ ಅಕ್ಕಪಕ್ಕ ಮನೆಗಳನ್ನು ಕೂಡ ಕನ್ಸ್ಟ್ರಕ್ಷನ್ ಆಗಿರೋದ್ರಿಂದ ಯಾವುದೇ ತರ ಭಯ ಇಲ್ದಲೆ ನೀವು ಇಲ್ಲಿ ಸ್ಟೇ ಆಗ್ಬೋದು. ಸೊ ಮನೆ ಬೇಕಂದ್ರೆ ಮನೆ ತಗೊಬೋದು, ಅಥವಾ ಸೈಟ್ ಏನಾದ್ರೂ ನೋಡ್ತೀರಾ ಅಂದ್ರೆ ಸೈಟ್ನು ಕೂಡ ತಗೊಬೋದು. ಸೈಟು ಪರ್ ಸ್ಕ್ವೇರ್ ಫೀಟ್ ಬಂದು 4000 ರೂಪಾಯಿ ಇರೋದು. ಸೊ ನೋಡ್ಬೋದು, ಮನೆ ಪಕ್ಕನೆ ನಿಮ್ಗೆ ಅಕ್ಕಪಕ್ಕ ಮನೆಗಳೆಲ್ಲ ಕನ್ಸ್ಟ್ರಕ್ಷನ್ ಆಗಿದೆ. ಸೊ ಈ ಏರಿಯಾ ಕೂಡ ಡೆವಲಪ್ಮೆಂಟ್ ಆಗಿದೆ. ನೆಲಮಂಗಲದಿಂದ ಜಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸ್ ಎಲ್ಲ ಈ ಮನೆ ಸಿಗ್ತಿದೆ. ಇನ್ನು ಇದು ಪೂರ್ತಿಯಾಗಿ ಟೆರಸ್ ಬರುತ್ತೆ. ಇದೇ ನಿಮ್ಗೆ ಕುಣಿಗಲ್ ಹೈವೇ ನೋಡ್ಬೋದು. ಬಸ್ಸು ಕಾರೆಲ್ಲ ಆಲ್ಮೋಸ್ಟ್ ಓಡಾಡ್ತಿದೆ. ಸೊ ಲೇಔಟ್ ಅಕ್ಕಪಕ್ಕ ಮನೆಗಳ ಕನ್ಸ್ಟ್ರಕ್ಷನ್ ಆಗಿರೋದ್ರಿಂದ ಯಾವುದೇ ತರ ತೊಂದರೆ ಇಲ್ದಲೆ ನೀವು ಇಲ್ಲಿ ಇರ್ಬೋದು. ಇದ್ ಬಂದು G+1 ಮನೆ ಇರೋದು. 30ಗೆ 50, 1500 ಸ್ಕ್ವೇರ್ ಫೀಟ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರೋದು. ಮನೆ ಚೆನ್ನಾಗಿದೆ, ಒಂದ್ಸರಿ ವಿಸಿಟ್ ಮಾಡಿ. ನಿಮ್ ಮನೆ ಬೇಕಂದ್ರೆ ಮನೆ ತಗೊಬೋದು, ಅಥವಾ ಸೈಟ್ ಬೇಕಂದ್ರೆ ಸೈಟ್ ತಗೊಬೋದು. ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ Subscribe ಮಾಡಿ. Thank you.